ಎಷ್ಟು ನೋಟಿಸ್ ಕೊಡ್ತಾರೆ, ಯಾರ್ಯಾರು ಡಿಫಮೇಷನ್ ಕೇಸ್ ಹಾಕ್ತಾರೆ, ಕ್ರಿಮಿನಲ್ ಕೇಸ್, ಅದು ಎಲ್ಲ ಎದುರಿಸಕ್ಕೆ ನಾವು ತಯಾರಿದ್ದೇವೆ. ಮತ್ತು ಇಂತಹ ಧಮ್ಕಿಯಿಂದ ನಾವೇನು ಹೆದರೋರಲ್ಲ.
ಅಲ್ಲ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಸಿಎಂಗಳು ಬಿಜೆಪಿಯಲ್ಲಿ ಜಾಯಿನ್ ಆಗಲಿಕ್ಕೆ ಇದು ಆಗ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ.
ನಾವು ಹೋಗ್ಲಿ, ನಾ ಹೇಳ್ದಲ್ಲ, ನೀವು ಕೇಳಿದ್ರೆ ಕಾಣ್ತದೆ. ನಾ ಹೇಳಿದೆ, ಎಲ್ಲರಿಗೆ ಹೆದರಿಸಿ, ಎಲ್ಲರಿಗೆ ಇಡಿ ಧಮಕಿ ಕೊಟ್ಟು, income tax, C B C, vigilance ಎಲ್ಲ ಏಜೆನ್ಸಿಗಳಿಗೆ ದುರುಪಯೋಗ ಮಾಡಿಕೊಂಡು ಅನೇಕ ಮುಖಂಡರಿಗೆ ಅವರು ಸೆಳ್ಕೊಳ್ತಾ ಇದ್ದಾರೆ. ಯಾರು ಇಲ್ಲಿ ಕರಪ್ಟ್ ಇದ್ರೋ ಅಲ್ಲಿ ಹೋದ ಕೂಡಲೇ ಒಳ್ಳೆಯವ್ರು ಆಗ್ತಾರ? ನೀವು ಹೇಳ್ತಿರಲ್ಲ, ಮೀಡಿಯಾದಾಗ ಹಿಂಗೆ ಬರ್ತದೆ, ಮತ್ತು ಅವ್ರು ಕರಪ್ಟರ, ಅವ್ರು ಇದು ಅರ ಅಂತ ಹೇಳಿ ಅವರಿಗೆ ತೆಗೆದರು. ತೆಗೆದ ಮೇಲೆ ಅವ್ರು ಕೇಸ್ ಹಾಕಿದ್ರು. ಮತ್ತು ನೀವು ಯಾಕೆ ತೊಗೊಂಡ್ರಿ? ನಿಮ್ಮಲ್ಲಿ ಬಂದ ಕೂಡಲೇ ಸ್ವಚ್ಛ ಆದ್ರ ಅವರು? ಎಲ್ಲರಿಗೆ ಹೆದರಿಸಿ, ಎಲ್ಲರಿಗೆ ಇಡಿ ಧಮಕಿ ಕೊಟ್ಟು, income tax, C B C, vigilance ಎಲ್ಲ ಏಜೆನ್ಸಿಗಳಿಗೆ ದುರುಪಯೋಗ ಮಾಡಿಕೊಂಡು ಕರಪ್ಟ್ ಇದ್ರು ಅಲ್ಲಿ ಹೋದ ಕೂಡಲೇ ಒಳ್ಳೆಯವ್ರು ಆಗ್ತಾರ? ನೀವು ಹೇಳ್ತಿರಲ್ಲ, ಮೀಡಿಯಾದಾಗ ಹಿಂಗೆ ಬರ್ತದೆ, ಮತ್ತು ಅವ್ರು ಕರಪ್ಟರ, ಅವ್ರು ಇದು ಅರ ಅಂತ ಹೇಳಿ ಅವರಿಗೆ ತೆಗೆದರು. ತೆಗೆದ ಮೇಲೆ ಅವ್ರು ಕೇಸ್ ಹಾಕಿದ್ರು. ಮತ್ತು ನೀವು ಯಾಕೆ ತೊಗೊಂಡ್ರಿ? ನಿಮ್ಮಲ್ಲಿ ಬಂದ ಕೂಡಲೇ ಸ್ವಚ್ಛ ಆದ್ರು ಅವರು?